ಇಷ್ಟಪಡ್ತೀನಿ. ಸೊ ನನಗೆ ನನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಕೋಸ್ಕರ ಸೊ ನಾನು ತಗೊಂಡಿದ್ದೀನಿ. ನನಗೆ ಸ್ವಲ್ಪ ಥೈರಾಯ್ಡ್ ಇತ್ತು. ಆ ಥೈರಾಯ್ಡ್ ಡಾಕ್ಟರ್ ಹತ್ರ ಹೋಗಿದ್ದೆ. ಆ ಡಾಕ್ಟರ್ ಹತ್ರ ಹೋದಾಗ ಅವ್ರು ಏನ್ ಮಾಡಿದ್ರು, ಟ್ಯಾಬ್ಲೆಟ್ಸ್ ಕೊಟ್ಟಿದ್ರು. ಆ ಟ್ಯಾಬ್ಲೆಟ್ಸ್ ತಗೊಂಡಾಗ ಏನಾಯ್ತು, ಮತ್ತೆ ಅದನ್ನ ಮತ್ತೆ ನಾನು ಚೆಕಪ್ ಮಾಡ್ಸಕ್ ಹೋಗುವಾಗ ಎವ್ರಿ ಸಿಕ್ಸ್ ಮಂತ್ಸ್ ಅಥವಾ ಒನ್ ಇಯರ್ಗೆ ಬ್ಲಡ್ ಚೆಕ್ ಮಾಡ್ಬೇಕು. ನಾನು ಆಮೇಲೆ ಚೆಕ್ ಮಾಡ್ಸಿಕ್ಕೆ ಹೋದಾಗ ಪ್ರತಿಯೊಂದ್ಸರಿ ಏನಾಗ್ತಿತ್ತು, ಅವ್ರು ಏನೋರು ಈ ಟ್ಯಾಬ್ಲೆಟ್ಸ್ ನ ಮತ್ತೆ ಕಂಟಿನ್ಯೂ ಮಾಡಿ ಅಂತ ಹೇಳೋರು. ಮತ್ತೆ ಅದನ್ನ ಕಂಟಿನ್ಯೂ ಮಾಡ್ತಾ ಇರುವಾಗ ಆದ್ಮೇಲೆ ಏನಾಯ್ತು, ನಾನು ಈಗ ಬೆಡ್ ಮೇಲೆಲ್ಲ ಯೂಸ್ ಮಾಡಿ ನನಗೆ ಥೈರಾಯ್ಡ್ ನಾರ್ಮಲ್ ಆಗಿದೆ. ಮತ್ತೆ ಇನ್ನೊಂದೇಂದ್ರೆ ಬ್ಯಾಂಡ್ ನೋಡಿ ಕೈನಲ್ಲಿ ಹಾಕೊಂಡಿದ್ದೀನಿ ನಾನು. ಬ್ಯಾಂಡ್ ಅನ್ನು ನೀವು ಪ್ರತಿದಿನ ನಾನು ಶಾಲೆಗೆ ಹೋಗ್ಬೇಕಾದ್ರೆ ಬ್ಯಾಂಡ್ ಅನ್ನ ಯೂಸ್ ಮಾಡ್ತೀನಿ. ಸೊ ಶಾಲೆನಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಮೂವತ್ತೈದು ವರ್ಷದಿಂದ ಒಂದೇ ಒಂದೇ ಸಮ ಅಂತ ಹೇಳ್ಬೋದು. ಸೊ ಇದು ಹೀಗಾಗಿ ನನಗೆ ಆರೋಗ್ಯ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತೀನಿ. ನಿದ್ರೆನೂ ತುಂಬಾ ಚೆನ್ನಾಗಿ ಬರುತ್ತೆ, ಮತ್ತೆ ಆಕ್ಟಿವ್ ಆಗಿ ಇರಬಹುದು. ಸೊ ಕಾಯಿಲೆ ಇಲ್ದೆ ಇಲ್ದೆ ಇರೋರು ಅಂತಲ್ಲ, ಇಲ್ದೆ ಇದ್ದವರು ಕೂಡ ಸಹ ಸ್ವಲ್ಪ ಇದನ್ನ ಉಪಯೋಗ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀನಿ sir. Thank you sir, thank you for your opportunity.